ನಿನ್ನೆ ನಡೆದ ಪರಿಶಿಷ್ಟ ಜಾತಿ ವರ್ಗಗಳ ವಿಜಿಲೆನ್ಸ್ ಕಮಿಟಿ ಸಭೆಯಲ್ಲಿ ಕಾಡುಗೋಡಿ ಪ್ರದೇಶದ ದಿನ್ನೂರು ಗ್ರಾಮದ ದಲಿತರ ಜಮೀನುಗಳನ್ನು ಅರಣ್ಯಾಧಿಕಾರಿಗಳು ಅಕ್ರಮವಾಗಿ ಅವುಗಳನ್ನು ಇದ್ದ ಮನೆಗಳನ್ನು ಎಲ್ಲ ಒಡೆದು ಹಾಕಿ ಆ ಜಮೀನನ್ನು ಕಬ್ಜಾ ಮಾಡಿರ್ತಕ್ಕಂಥ ವಿಚಾರವನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೆ. ಇದು ಕೋರ್ಟ್ನ ಆದೇಶ ಇರ್ತಕ್ಕಂಥದ್ದೇ ಬೇರೆ. 711 ಎಕರೆ ಜಮೀನು ಫಾರೆಸ್ಟ್ಗೆ ಸೇರಿದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. 250-300 ಎಕರೆ KDB ಈಗಾಗಲೇ ಫ್ಯಾಕ್ಟರಿಗಳನ್ನು ಕಟ್ಟಿ ಆಗಿದೆ ತಗೊಂಡು. 250 ಎಕರೆ ರೈಲ್ವೆಗೆ ಸೇರಿ ಹೋಗಿದೆ. ಇನ್ನು ಪ್ರೈವೇಟ್ ಲ್ಯಾಂಡ್ಗಳು ಕೆಲವರು ತಗೊಂಡು ಫ್ಯಾಕ್ಟರಿಗಳು ಆಗಿದೆ, ಅಪಾರ್ಟ್ಮೆಂಟ್ಗಳು ಬಂದಿದೆ. ಜೊತೆಗೆ ಮೆಟ್ರೋಗೆ 45 ಎಕರೆ ಕೊಟ್ಟಿದೆ. ಈಗ ಉಳಿದಿರೋದು ಕೇವಲ 120 ಎಕರೆ. ಇದು ಪಕ್ಕ ಅಲ್ಲಿ ಆ ಊರಿನ ದಲಿತರ ಜಮೀನುಗಳು. ಅಲ್ಲಿ ದಿನ್ನೂರು ಅಂತಕ್ಕಂಥ ಗ್ರಾಮವೇ ಇರಲಿಲ್ಲ. ಯಾರು ಜೀತ ಪದ್ಧತಿ ಮಾಡಿಕೊಂಡು ಬೇರೆಯವರ ಮನೆಯಲ್ಲಿ ಜೀತ ಮಾಡ್ತಿದ್ರು ಅಂಥವರಿಗೆ ಪರಿಹಾರ ಕೊಡಬೇಕು ಅನ್ನೋ ಕಾರಣದಿಂದ 1950ರಲ್ಲಿ ಸರ್ಕಾರ ಆ ಕಾಲದಲ್ಲಿ ಈ ಜಮೀನನ್ನ ಅವರಿಗೆ 4 ಎಕರೆ 5 ಎಕರೆ ಮನೇನೂ ಕೊಡ್ತದೆ, 4-5 ಎಕರೆ ಜಮೀನುಗಳನ್ನು ಕೂಡ ಒಂದೊಂದು ಕುಟುಂಬಕ್ಕೆ ಕೊಡ್ತಾರೆ. ಕೊಟ್ಟ ನಂತರ ಅಲ್ಲಿಂದ ಇಲ್ಲಿಯವರೆಗೂ ಅವರು ವ್ಯವಸಾಯ ಮಾಡ್ಕೊಂಡು ಬರ್ತಿದ್ರೆ ಅಂಥ ಜಮೀನುಗಳನ್ನ ಈಗ ಈ ಅರಣ್ಯದ ಹೆಸರಿನಲ್ಲಿ ಕೆಲವು ಅಧಿಕಾರಿಗಳು, ಚೀಫ್ ಸೆಕ್ರೆಟರಿಗೂ ಗೊತ್ತಿಲ್ಲ, DIGಗೂ ಗೊತ್ತಿಲ್ಲ, DIG ಅವರ ಆದೇಶ ಇಲ್ಲ, ಕೆಲವರು ಲೋಕಲಿ ಯಾರ ಒತ್ತಡ ಇದೆ ಅಂತ ಗೊತ್ತಿಲ್ಲ, ಹೋಗಿ ಪೊಲೀಸ್ನವರು ಕೋರ್ಟ್ ಆದೇಶ ಇದೆ, ನೀವು ನಮಗೆ ಸಹಕಾರ ಕೊಡಿ ಅಂತೇಳಿ ಲೋಕಲ್ ಪೊಲೀಸ್ ಆಫೀಸರ್ಗೆ ಒತ್ತಾಯಪೂರ್ವಕವಾಗಿ ಅವರನ್ನು ಉಪಯೋಗಿಸ್ಕೊಂಡು ಈ ಜಮೀನುಗಳನ್ನು ಎಲ್ಲವನ್ನು ಕಬ್ಜಾ ಮಾಡಿ ಈಗ ಗಿಡ ನೆಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದನ್ನು ನಾನು ಸದನದಲ್ಲೂ ತೆಗೆದಾಗ ಅದಕ್ಕೆ ಹಾರಿಕೆ ಉತ್ತರವನ್ನು ಮಾನ್ಯ ಸಚಿವರು ಕೊಟ್ಟಿದ್ರು. ಈಗ ಕೂಲಂಕುಷ ಪರಿಶೀಲನೆ ಮಾಡಲಾಗಿ ಯಾವುದೇ ಕಾರಣಕ್ಕೆ ಅರಣ್ಯ ಇಲಾಖೆ ಈ ಜಮೀನುಗಳನ್ನು ತೆಗೆದುಕೊಳ್ಳೋಕೆ ಬರೋದಿಲ್ಲ. ಒಂದು, ಯಾರ್ಯಾರು ಅಧಿಕಾರಿಗಳು ಈ ಇದರಲ್ಲಿ ಸೇರಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಮೌಖಿಕ ಆದೇಶ ಕೊಟ್ಟಿದ್ದಾರೆ. ನೋಡಿ, ತಕ್ಷಣ ಇವ್ರು ಯಾರ್ಯಾರು ನಾನು ಕೇಳಿದೆ ಅವರೆಲ್ಲರ ಮೇಲೂ ಅಟ್ರಾಸಿಟಿ ಆ್ಯಕ್ಟ್ನಲ್ಲಿ ಕೇಸ್ ಹಾಕಬೇಕು. ಯಾಕೆ ಅಂತಂದರೆ ಇವರು ಇದು ಹೋಗುವಂಥ ಅವಶ್ಯಕತೆನೇ ಇರಲಿಲ್ಲ, ಯಾರಿಗೂ ಗೊತ್ತಿಲ್ಲದಿರೆ ಇವರು ಯಾವ ರೀತಿ ಹೋಗಿ ಅತಿಕ್ರಮ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು. ಆದ್ದರಿಂದ DIGಗೂ ನಿನ್ನೆ ಹೇಳಿದ್ದಾರೆ ಅವ್ರ ಮೇಲೆ ಕ್ರಮ ಜರುಗಿಸಿ ಅಂತ, ಮಾನ್ಯ ಚೀಫ್ ಸೆಕ್ರೆಟರಿಗಳಿಗೂ ಹೇಳಿದ್ದಾರೆ. ಆದ್ದರಿಂದ ನಾನು ಈಗಾಗಲೇ ಚೀಫ್ ಸೆಕ್ರೆಟರಿ ಅವರಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ, ಈಗ DIG ಅವ್ರಿಗೂ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಯಾರ್ಯಾರು ಅಧಿಕಾರಿಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಎಲ್ಲರ ಮೇಲೇನೂ ಅಟ್ರಾಸಿಟಿ ಆಕ್ಟ್ನಲ್ಲಿ ಕೇಸ್ ಹಾಕಬೇಕು ಮತ್ತೆ ಇವರ ಜಮೀನುಗಳನ್ನು ವಾಪಸ್ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮಾಡಿದ್ದೆ. ಅದಕ್ಕೆ ಪೂರಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ಪಂದಿಸಿದ್ದಾರೆ, ಆದೇಶವನ್ನು ಮಾಡಿದ್ದಾರೆ. ಇವತ್ತು ಬಂದಿರ್.